ಒಂದು ಕಾಲದಲ್ಲಿ ಸಿನಿಮಾ ಕ್ಷೇತ್ರ ಬಿಟ್ಟು ಬಿಡೋದಕ್ಕೆ ನಿರ್ಧಾರ ಮಾಡಿದಂತಹ ಅಮೀರ್ ಖಾನ್ ಅವರು ಕುಟುಂಬದ ಒತ್ತಾಯದಿಂದ ಉಳಿದ್ರು. 2022ರಲ್ಲಿ ಲಾಲ್ ಸಿಂಗ್ ಚಡ್ಡಾ ಸಿನಿಮಾದ ಸೋಲಿನ ನಂತರ ಒಂದಷ್ಟು ವಿಶ್ರಾಂತಿಯನ್ನ ಪಡೆದಂತಹ ಅಮೀರ್ ಖಾನ್ ಈಗ 6 ಪ್ರಾಜೆಕ್ಟ್ಗಳನ್ನ ಏಕಕಾಲದಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ನಾಳೆ ಇರ್ತೀವೋ ಇಲ್ವೋ ಯಾರಿಗ್ ಗೊತ್ತು, ನಾವು ನಾಳೆನೇ ಸಾಯಬಹುದು ಅಂತ ಹೇಳಿರುವಂತಹ ಅಮೀರ್ ಖಾನ್ ಅವರು ತಮ್ಮ ಸಕ್ರಿಯ ವೃತ್ತಿ ಜೀವನ ಇನ್ನೂ 10 ವರ್ಷವಷ್ಟೇ ಅಂತ ಹೇಳ್ತಾ ತಮ್ಮ 70ನೇ ವಯಸ್ಸಿಗೆ ನಿವೃತ್ತಿ ಪಡೆಯುವ ಸೂಚನೆಯನ್ನ ಮುಂದಿಟ್ಟಿದ್ದಾರೆ. ಇದನ್ನೆಲ್ಲ ಅವರು ಸಂದರ್ಶನವೊಂದಲ್ಲಿ ಹೇಳ್ಕೊಂಡಿದ್ದಾರೆ. ಆಗ ಅವರ ಮಾಜಿ ಪತ್ನಿ ಕಿರಣ್ ರಾವ್ ಅವರು ಹಾಲಿವುಡ್ ನಟ ಕ್ಲಿಂಟ್ ಈಸ್ಟ್ವುಡ್ ಅವರು 97ನೇ ವಯಸ್ಸಿನಲ್ಲಿನೂ ಸಹ ಕ್ರಿಯಾಶೀಲರಾಗಿದ್ದನ್ನ ಹೇಳಿದಾಗ 90ರ ದಶಕದಲ್ಲಿ ಮಾನಸಿಕವಾಗಿ ಚುರುಕಾಗಿದ್ದ ಕೆಲವೇ ವ್ಯಕ್ತಿಗಳಲ್ಲಿ ಇವರು ಸಹ ಒಬ್ರು ಅಂತ ಹೇಳಿದ್ರು. ನನ್ನ ವಯಸ್ಸು ಈಗ 59, ನನ್ನ ವಯಸ್ಸು 70 ಆಗುವವರೆಗೂ ಕೆಲಸ ಮಾಡಲು ಸಾಧ್ಯ ಅಂತ ಭಾವಿಸ್ತೇನೆ. 70ನೇ ವಯಸ್ಸಿಗೆ ನಿವೃತ್ತಿ ಹೊಂದುವ ಮುನ್ನ ಉದಯೋನ್ಮುಖ ಪ್ರತಿಭೆಗಳಿಗೆ ವೇದಿಕೆಯನ್ನ ಕಲ್ಪಿಸಿಕೊಡೋದಕ್ಕೆ ಹೆಚ್ಚು ಸಿನಿಮಾಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಯಾವಾಗಲೂ ಹೊಸ ಯೋಚನೆಯೊಂದನ್ನ ಹರಿಬಿಡುವಂತಹ ಅಮೀರ್ ಖಾನ್ ಅವರು ನಿವೃತ್ತಿಯ ಬಗ್ಗೆ ಮಾತನಾಡುವಂತಹ ಮೂಲಕ ಅದೇ ದಾರಿಯಲ್ಲಿ ಬಂದು ಶಾಕ್ ಅನ್ನ ಕೊಟ್ಟಿದ್ದಾರೆ.